ನಗರದಲ್ಲಿ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮ. ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ವತಿಯಿಂದ ಸಾರ್ವಜನಿಕ ಕುಂದುಕೊರತೆಗಳನ್ನು ಪರಾಮರ್ಶಿಸಿ ವಿಲೇವಾರಿಗೊಳಿಸುವ ನಿಟ್ಟಿನಲ್ಲಿ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮವನ್ನು ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಶುಕ್ರವಾರ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೂ ನಡೆಸಲಾಯಿತು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದು, ನೂರಾರು ಸಾರ್ವಜನಿಕರು ತಮ್ಮ ಕುಂದುಕೊರತೆಗಳ ಅಹವಾಲುಗಳನ್ನು ಶಾಸಕರಿಗೆ ಸಲ್ಲಿಸಿದರು. ಸಾರ್ವಜನಿಕರ ಕೆಲವೊಂದು ಅಹವಾಲುಗಳನ್ನು ಸ್ಥಳದಲ್ಲೇ ಬಗೆಹರಿಸಿದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಮಂಗಳ, ಉಪ ವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಿಖಿಲ್ ಬಿ, ವಿಧಾನ ಪರಿಷತ್ ಸದಸ್ಯರಾದ ಎಂಎಲ್ ಅನಿಲ್ ಕುಮಾರ್, ತಾಲೂಕು ದಂಡಾಧಿಕಾರಿ ಹರ್ಷವರ್ಧನ್, ತಾಲೂಕು ಪಂಚಾಯತಿ ಇಒ ಮುನಿಯಪ್ಪ ಸೇರಿದಂತೆ ಮುಂತಾದ ಅಧಿಕಾರಿಗಳು ಹಾಜರಿದ್ದರು.
ಖಾತೆ ಆಗಿದೆ, ಎಲ್ಲ ಆಗಿದೆ. ಖಾತೆ ಆಗಿದೆ, ಎಲ್ಲ.
SP ಇದಾರಲ್ಲ, ಅವ್ರು ನಿಂತ್ಕೊಂಡು ಆಟ ಆಡ್ತಿದ್ದಾರೆ. ಅಲ್ಲಿ ಅವ್ರೇನು ಅನ್ಕೊಂಬಿಡ್ತಾರೆ, ಯಾಕೆ ಸುಮ್ಮನೆ ಇನ್ನೂ ಹೊಸ್ದಾಗಿ ಬಂದಿರೋ.
ಇಲ್ಲಿ ಕೊಡ್ಬೇಕಮ್ಮ, ವೇಮಗಲ್ಲಲ್ಲಿ. ವೇಮಗಲ್ ಸ್ಟೇಷನ್ಗೆ ಹೋಗಮ್ಮ. ಅಲ್ಲ ಸರ್, ಇವ್ರು ಅರ್ಜಿ ಎಲ್ಲಿ ಕೊಟ್ಟಿದ್ದಾರೆ? DC.
Nagalapura.
ಇದು
25.
ಬರ್ತಾ ಇದೆಯಾ ಆಲ್ರೆಡಿ?
ಕೋಮಲ.
ಆಗಿದೆ ಅಷ್ಟೇ. ಆಗಿದೆ.
ಅರ್ಜಿ ಎಲ್ಲಿ?
53 ಅಲ್ಲಿ.
ಓಕೆ ಸರಿ, ಈ ಸತಿ ನಾವು ಕಮಿಟಿ ಕುತ್ಕೊಳ್ತೀವಿ. ಕಮಿಟಿ ಆಗಿದೆ. ಕಮಿಟಿ ಕುತ್ಕೊಂಡು ಒಂದು ಕಮಿಟಿ ಕುತ್ಕೊಳ್ತೀವಿ. ಅಸೆಂಬ್ಲಿ ಆದಮೇಲೆ ಬನ್ನಿ. ಲಿಸ್ಟ್ ತೊಗೊಂಡ್ಮೇಲೆ ನಾನು ಮಾತಾಡ್ತೀನಿ. ಕಮಿಟಿ ನಾವೇ.